ಸೆಲೆಬ್ರಿಟಿಗಳು ಮಾಡಿಸಿಕೊಳ್ತಾ ಇರತಕ್ಕಂಥ ಪ್ಲಾಸ್ಟಿಕ್ ಸರ್ಜರಿ ಅಂದ್ರೆ ಸುರೂಪಿಕಾ ಶಸ್ತ್ರಚಿಕಿತ್ಸೆ. ಈ ಸರ್ಜರಿಯ ಹಾಗೆ ಸುಮಾರು 2500 ವರ್ಷಗಳಷ್ಟು ಹಿಂದೆಯೇ ನಮ್ಮ ದೇಶದಲ್ಲಿ ಸುಂದರ ರೂಪಕ್ಕಾಗಿ ಶಸ್ತ್ರಚಿಕಿತ್ಸೆ ನಡೆಯುತ್ತಿದ್ದವು. ಇಂಥ ಸರ್ಜರಿಗಳಲ್ಲಿ ಮಹರ್ಷಿ ಸುಶ್ರುತರದು ಸಿದ್ಧಹಸ್ತವಿತ್ತು. ಸುಶ್ರುತರು ನಡೆಸುತ್ತಿದ್ದ ನಾಸಿಕ ಸುರೂಪಿಕಾ ಶಸ್ತ್ರಚಿಕಿತ್ಸೆ ಅಂದ್ರೆ ಮೂಗಿನ ಸರ್ಜರಿ, ರೈನೋಪ್ಲಾಸ್ಟಿ ಸರ್ಜರಿ ಅಂತ ಹೇಳ್ತೀವಿ. ಸುಶ್ರುತರು ನಡೆಸುತ್ತಿದ್ದ ಈ ಸರ್ಜರಿಯ ವಿಧಾನವೇ ಇಂದು ಮಾಡರ್ನ್ ಸರ್ಜನ್ಗಳು ಅನುಸರಿಸುತ್ತಿದ್ದಾರಂದ್ರೆ ಮಹರ್ಷಿ ಸುಶ್ರುತರ ಶಸ್ತ್ರಚಿಕಿತ್ಸೆಯ ಕೌಶಲ್ಯ ಹೇಗಿರಬಹುದು ಅಂತ ನೀವು ಯೋಚನೆ ಮಾಡಬಹುದು. ಶಸ್ತ್ರಚಿಕಿತ್ಸಾ ವಿಜ್ಞಾನದ ಪಿತಾಮಹ ಅಂತ ಕರೆಸಿಕೊಳ್ಳುವ ಮಹರ್ಷಿ ಸುಶ್ರುತರು ಈಗಿನ ವಾರಣಾಸಿಯಲ್ಲಿ ಬದುಕಿದ್ದರು ಅಂತ ಹೇಳಲಾಗಿದೆ. ಇತಿಹಾಸಕಾರರ ಪ್ರಕಾರ ಇವರು 2600 ವರ್ಷಗಳ ಮೊದಲೇ ಅಂದ್ರೆ 600 BCಯಿಂದ 1000 BCಯ ನಡುವೆ ಬದುಕಿದ್ರು ಅಂತ ಹೇಳಲಾಗಿದೆ. ಇವರ ಪ್ರಸಿದ್ಧ ಪುಸ್ತಕ ಶಲ್ಯತಂತ್ರದಲ್ಲಿ ಸರ್ಜಿಕಲ್ ಪ್ರೊಸೀಜರ್ಸ್ ಅಂದ್ರೆ ಶಸ್ತ್ರಚಿಕಿತ್ಸೆಯ ವಿಧಾನಗಳ ಬಗ್ಗೆ ವಿವರಿಸಿದ್ದಾರೆ. ಈ ಶಲ್ಯತಂತ್ರ ಪುಸ್ತಕವನ್ನೇ ನಂತರದಲ್ಲಿ ಸುಶ್ರುತ ಸಂಹಿತೆ ಅಂತ ಹೆಸರಿಸಲಾಗಿದೆ. ಕಾಶಿರಾಜ ದಿವೋದಾಸ್ನಿಂದ ಆಯುರ್ವೇದ ಶಾಸ್ತ್ರವನ್ನು ಕಲಿತರು. ಮೊದಲ ಸರ್ಜಿಯನ್ ಅಂತ ಅನ್ಸ್ಕೊಂಡಿರುವ ಇವರು ತಮ್ಮ ಗ್ರಂಥ ಸುಶ್ರುತ ಸಂಹಿತೆಯಲ್ಲಿ 125 ವಿಧದ ಸರ್ಜಿಕಲ್ ಇನ್ಸ್ಟ್ರೂಮೆಂಟ್ಸ್ಗಳ ಬಗ್ಗೆ ವಿವರಿಸಿದ್ದಾರೆ. ಅಷ್ಟೇ ಅಲ್ಲ, ಈ ಉಪಕರಣಗಳನ್ನ ಮತ್ತೆ ಬಳಸುವಾಗ ಬಿಸಿ ನೀರಿನಲ್ಲಿ ಕುದಿಸಿ ಬಳಸಲಾಗುತ್ತಿತ್ತಂತೆ. ಆಮೇಲೆ 300 ಬೇರೆ ಬೇರೆ ವಿಧದ ಸರ್ಜರಿಗಳು ಅವರಿಗೆ ಗೊತ್ತಿತ್ತು. 12 ವಿಧದ ಫ್ರ್ಯಾಕ್ಚರ್ಗಳನ್ನು ಅವರು ಗುರುತಿಸಿದ್ದಾರೆ. ಆಮೇಲೆ 28 ವಿಧದ ಕಿವಿಯ ತೊಂದರೆಗಳು ಮತ್ತು 26 ವಿಧದ ಕಣ್ಣಿನ ತೊಂದರೆಗಳನ್ನು ಗುರುತಿಸಿ ವಿವರಿಸಿದ್ದಾರೆ. ಒಟ್ಟು 1120 ಕಾಯಿಲೆಗಳ ಬಗ್ಗೆ ವಿವರಿಸಿದ್ದಾರೆ ಮತ್ತು 700 ಔಷಧಿ ಸಸ್ಯಗಳ ಬಗ್ಗೆ ವಿವರಿಸಿದ್ದಾರೆ. ಆದ್ರೆ ಸರ್ಜರಿ ಮಾಡಲು ಪ್ರೇರಣೆ ಇವರಿಗೆ ಎಲ್ಲಿಂದ ಸಿಗ್ತಾ ಇತ್ತು? ಸುಶ್ರುತರು ವೈದ್ಯ ಇರುವ ಕಾರಣ ಆಗಿನ ಸಮಯದಲ್ಲಿ ಯುದ್ಧದಲ್ಲಿ ಗಾಯಾಳುಗಳ ಉಪಚಾರ ಮಾಡ್ತಾ ಇದ್ರು. ಈ ಗಾಯಾಳುಗಳನ್ನು ನೋಡಿ ಸುಶ್ರುತರಿಗೆ ಸರ್ಜರಿಯ ಪ್ರೇರಣೆ ಸಿಕ್ತು. ಆಗಿನ ಕಾಲದಲ್ಲಿ ಕಳ್ಳರು, ದರೋಡೆಕೋರರು ಸಿಕ್ಬಿದ್ದಾಗ ರಾಜರು ಅವರ ಕಿವಿ ಮೂಗುಗಳನ್ನು ಕತ್ತರಿಸಿ ಕಳುಹಿಸುತ್ತಿದ್ದರಂತೆ. ಆಗ ಈ ಕಳ್ಳರು ಸಮಾಜದಲ್ಲಿ ಎಲ್ಲರೊಡನೆ ಸಹಜವಾಗಿ ಬೆರೆಯಲು ಸಾಧ್ಯವಾಗುತ್ತಿರಲಿಲ್ಲ. ಯಾಕೆಂದ್ರೆ ಇವರು ಕಳ್ಳರೆಂದು ಎಲ್ಲರೂ ಸುಲಭವಾಗಿ ಗುರುತು ಹಿಡಿಯುತ್ತಿದ್ರು. ಅದಕ್ಕೆ ಇಂಥವರು ಸೀಕ್ರೆಟ್ ಆಗಿ ಸುಶ್ರುತರ ಹತ್ತಿರ ಬಂದು ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿಕೊಂಡು ಹೋಗುತ್ತಿದ್ದರಂತೆ. ಸುಶ್ರುತರು ಈ ಸರ್ಜರಿಗಳನ್ನು ಮಾಡುವಾಗ ಅರಿವನ್ನು ಮಂದವಾಗಿಸಲು ಅರಿವಳಿಕೆಯಾಗಿ ಅನೆಸ್ಥೇಷಿಯಾಗಿ ಗಾಂಜಾವನ್ನು ಬಳಸುತ್ತಿದ್ದರಂತೆ. ಪ್ಲಾಸ್ಟಿಕ್ ಅಂದ್ರೆ ಸುಲಭವಾಗಿ ಆಕಾರ ಮಾಡಬಹುದಾದ ಎಂದರ್ಥ.
ಅದಕ್ಕೆ ಸುಂದರ ಆಕಾರ ರೂಪಿಸುವ ಶಸ್ತ್ರಚಿಕಿತ್ಸೆಗೆ ಪ್ಲಾಸ್ಟಿಕ್ ಸರ್ಜರಿ ಅಂದ್ರೆ ಸುರೂಪಿಕಾ ಶಸ್ತ್ರಚಿಕಿತ್ಸೆ ಅಂತ ಕರೆದ್ರು. ಸುಶ್ರುತರು ವಿಶ್ವದ ಮೊದಲ ಕಣ್ಣಿನ ಪೊರೆಯ ಶಸ್ತ್ರಚಿಕಿತ್ಸಕ ಅಂದ್ರೆ ಫಸ್ಟ್ ಕ್ಯಾಟರಾಕ್ಟ್ ಸರ್ಜಿಯನ್ ಅಂತ ಹೇಳ್ಬಹುದು. ಇವರು ಬಹಳ ಜನರ ಕಣ್ಣಿನ ಸಮಸ್ಯೆಗಳನ್ನು ಸರಿಪಡಿಸಿದ ಹೆಗ್ಗಳಿಕೆ ಹೊಂದಿದ್ದಾರೆ. ಸುಶ್ರುತ ಸಂಹಿತೆಯ ಒಂದು ವಾಲ್ಯೂಮ್ನಲ್ಲಿ ಉತ್ತರ ತಂತ್ರದಲ್ಲಿ ಕ್ಯಾಟರಾಕ್ಟ್ ಸರ್ಜರಿಯ ಬಗ್ಗೆ ವಿಸ್ತಾರವಾಗಿ ವಿವರಿಸಿದ್ದಾರೆ. ಈ ಪ್ರಕ್ರಿಯೆ ಮಾಡರ್ನ್ ಸರ್ಜನ್ಗಳಿಗೆ ಎಕ್ಸ್ಟ್ರಾ ಕ್ಯಾಪ್ಸುಲರ್ ಲೆನ್ಸ್ ಎಕ್ಸ್ಟ್ರಾಕ್ಷನ್ ಹಾಗೆ ಅನ್ಸುತ್ತೆ. ಆದರೆ ಸುಶ್ರುತರು ಇದೇ ಶಸ್ತ್ರಚಿಕಿತ್ಸೆ ಹೊಸ ಸರ್ಜಿಕಲ್ ಇನ್ಸ್ಟ್ರೂಮೆಂಟ್ಸ್ಗಳಿಲ್ಲದೇನೆ ಮಾಡಿದ್ದು ಅವರ ಬುದ್ಧಿಮತ್ತೆ, ಅವರ ಕೌಶಲ್ಯದ ಬಗ್ಗೆ ನಾವು ಅಚ್ಚರಿ ಪಡಬೇಕಾದದ್ದೇ. ಅವರು ಹೇಗೆ ಸರ್ಜಿಕಲ್ ಇನ್ಸ್ಟ್ರೂಮೆಂಟ್ಸ್ಗಳು ಇಲ್ಲದೇನೆ ಮೃತದೇಹದ ಡಿಸೆಕ್ಷನ್ ಮತ್ತು ಅಧ್ಯಯನ ಮಾಡುತ್ತಿದ್ರು ಅಂತ ಸುಶ್ರುತ ಸಂಹಿತೆ ಪುಸ್ತಕದಲ್ಲಿ ತಿಳಿದು ಬರುತ್ತದೆ. ಹ್ಯೂಮನ್ ಅನಾಟೊಮಿ ಅಧ್ಯಯನ ಮಾಡುವ ಪ್ರಕ್ರಿಯೆ ಹೇಗಿತ್ತು ಗೊತ್ತಾ? ಅವರು ಮೃತದೇಹದಿಂದ ಮಲವನ್ನು ತೆಗೆದುಹಾಕಿ ದೇಹವನ್ನು ದರ್ಭೆ ಮರದ ತೊಗಟೆ ಅಥವಾ ಸೆಣಬು ಮುಂತಾದವುಗಳಿಂದ ಸುತ್ತಿ ಹರಿಯುವ ನದಿಯ ನೀರಿನಲ್ಲಿ ಮುಳುಗಿಸಿ ಡಿಕಾಂಪೋಸ್ ಆಗಲು, ಕೊಳೆಯಲು ಬಿಡ್ತಾ ಇದ್ರು. ಈ ಡಿಕಾಂಪೋಸ್ ಆಗುತ್ತಿರುವ ದೇಹದ ಬಗ್ಗೆ ಸಮಯ ಸಮಯಕ್ಕೆ ಅಧ್ಯಯನ ಮಾಡುತ್ತಿದ್ರು. ಹೀಗೆ ಹಂತ ಹಂತವಾಗಿ ದೇಹದ ಪ್ರತಿ ಪದರಗಳ ಬಗ್ಗೆ, ಅಂಗಗಳ ಬಗ್ಗೆ ನೋಡುತ್ತಿದ್ರು ಮತ್ತು ಅವುಗಳ ಬಗ್ಗೆ ಅಧ್ಯಯನ ಮಾಡಿ ಅರಿತುಕೊಳ್ತಾ ಇದ್ರು. ಸುಶ್ರುತ ಮಹರ್ಷಿಗಳಿಗೆ ಸಿಸರಿಯನ್ ಸರ್ಜರಿ, ಅಬ್ಡಾಮಿನಲ್ ಸರ್ಜರಿ ಮತ್ತು ಬ್ರೇನ್ ಸರ್ಜರಿಗಳಂತಹ ಕಠಿಣ ಶಸ್ತ್ರಚಿಕಿತ್ಸೆಗಳನ್ನು ಆವಿಷ್ಕಾರ ಮಾಡಲು ಸಹಾಯವಾಯಿತು. ಸುಶ್ರುತರು ಮೆಡಿವಲ್ ಭಾರತದಲ್ಲಿ ಶಸ್ತ್ರಚಿಕಿತ್ಸಾ ಶಾಸ್ತ್ರವನ್ನು ಉನ್ನತ ಸ್ಥಾನಕ್ಕೆ ಒಯ್ದರು. ಇವರ ಈ ಅಸಾಮಾನ್ಯ ಬುದ್ಧಿಮತ್ತೆಯಿಂದ ಪ್ರಭಾವಿತರಾಗಿ ಅಮೆರಿಕಾದ ಸರ್ಜನ್ರಾದ ಡಾಕ್ಟರ್ ಅಲೆನ್ ವಿಪಲ್ ಇವರು ಏನಂತ ಹೇಳ್ತಾರಂದ್ರೆ, all in all Sushruta must be considered the greatest surgeon of the pre medieval period. Sushruta ಸಂಹಿತೆಯಲ್ಲಿನ ಶಸ್ತ್ರಚಿಕಿತ್ಸೆ ಮತ್ತು ಔಷಧಿಗಳ ಬಗ್ಗೆ ಸಂಸ್ಕೃತದಲ್ಲಿ ಬರೆದಿರುವ ಸ್ಕ್ರಿಪ್ಟ್ ಅನ್ನು ಸುಮಾರು 800 ಎಡಿಯಲ್ಲಿ ಅರಬ್ ಅನುವಾದ ರೂಪದಲ್ಲಿ ವಿಶ್ವದ ಮುಂದೆ ಬಂತು. ಇದರ ಹೆಸರು ಕಿತಾಬ್ ಶಾ ಶುನ್ ಅಲ್ ಹಿಂದಿ ಮತ್ತು ಕಿತಾಬ್ ಎ ಸುಸುರುದ್. ಆಮೇಲೆ 1900 ಎಡಿಯಲ್ಲಿ ಡಾಕ್ಟರ್ ಫ್ರಾನ್ಸಿಸ್ಕಸ್ ಹೆಸ್ಲರ್ ಇವರೇನಂತಂದ್ರೆ ಸುಶ್ರುತ ಸಂಹಿತೆಯನ್ನು ಲ್ಯಾಟಿನ್ ಭಾಷೆಗೆ ಅನುವಾದಿಸಿದರು ಮತ್ತು ಮ್ಯಾಕ್ಸ್ ಮುಲ್ಲರ್ ಇವರು ಜರ್ಮನ್ಗೆ ಅನುವಾದಿಸಿದರು. 1907ರಲ್ಲಿ ಕೋಲ್ಕತ್ತಾದ ಕವಿರಾಜ್ ಕುಜಾಲಾಲ್ ಇವರು ಸುಶ್ರುತ ಸಂಹಿತೆಯನ್ನು ಇಂಗ್ಲಿಷ್ಗೆ ಅನುವಾದಿಸಿದರು. ಆಮೇಲೆ 1943ರಲ್ಲಿ ಜೋಹಚೇನ್ ಉಚಿಹಾರ್ ಇವರೇನಂತಂದ್ರೆ ಸುಶ್ರುತ ಸಂಹಿತೆಯನ್ನು ಸಂಸ್ಕೃತದಿಂದಲೇ ನೇರವಾಗಿ ಜಾಪಾನಿ ಭಾಷೆಗೆ ಅನುವಾದಿಸಿದರು. 2018ರಲ್ಲಿ Royal Australian College of Surgeons ಇವರೇನಂತಂದ್ರೆ ಮಹರ್ಷಿ ಸುಶ್ರುತರ ಒಂದು ಮೂರ್ತಿ ಅವರ ಕ್ಯಾಂಪಸ್ನಲ್ಲಿ ಮಾಡಿಸಿದ್ದಾರೆ. ಆಮೇಲೆ ಮೇಲೆ ಬರೆದಿರುವ ಅತ್ಯಂತ ಪ್ರಾಚೀನ ಸುಶ್ರುತ ಸಂಹಿತೆಯಲ್ಲಿನ ಒಂದು ಮ್ಯಾನುಸ್ಕ್ರಿಪ್ಟ್ ಏನಂತಂದ್ರೆ ಅದನ್ನ Los Angeles County Museum of Art US ನಲ್ಲಿ ಇಡಲಾಗಿದೆ. ಮಹರ್ಷಿ ಸುಶ್ರುತರು ತಮ್ಮ ಕೆಲಸಕ್ಕಾಗಿ ಪ್ರಸಿದ್ಧರಾಗೋದಲ್ದೇನೆ ನಮ್ಮ ಭಾರತೀಯ ವೈದ್ಯ ವಿಜ್ಞಾನದ ಜ್ಞಾನವನ್ನು ಕೂಡ ವಿಕಸಿತಗೊಳಿಸಿದ್ರು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.